ಸಂತಿಗೆ ಬಂದಾಗ ಭೇಟ್ಯಾದ ನಾಗ, ಸಂತಿಗೆ ಬಂದಾಗ ಭೇಟ್ಯಾದ ನಾಗತಿ, ನೀರ ಬರ್ತಾವ ಕಣ್ಣಾಗ ನನಗತಿ, ನೀರ ಬರ್ತಾವ ಕಣ್ಣಾಗ. ಛೇ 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 ಛೇ. ಈ ಮೊಬೈಲ್ ಬಂದ ಮ್ಯಾಲ ನಡಿಬಾರ್ದ್ ನಡಿತೈತ್ರಿ, ನೋಡ್ಬಾರ್ದ ನೋಡಾಕ್ ಹಸ್ತೈತಿ. ಅಲ್ರಿ, ಈಗಿನ ಹೈಸ್ಕೂಲ್ಕ್ ಬರೋ ಹುಡುಗರಿಗ ಈ ಹುಡುಗ್ಯಾರಂದ್ರ ಏನ್ ತಿಳ್ಕೊಂಡಾರಂತೀನಿ? ಲಂಗು ಲಗಾಮ್ ಇಲ್ದಿರೋ ಜಟಕಾ ಬಂಡಿಯ ಕುದುರಿ ಹಂಗ. ಇಂಥ ಬಿಸಿ ರಕ್ತದ ತರುಣ್ ತರುಣಿಯರಿಗೆ ಪಾಠ ಹೇಳುದ್ರೊಳಗ ನನ್ನ ಸಂತಿ ಮುಗದೋಗಿರ್ತೈತಿ. ಅಕಸ್ಮಾತ್ ಹರೇದ್ ಹರೇದ್ ಹುಡುಗಿಯರಿಗೆ ಸ್ಪೆಷಲ್ ಕ್ಲಾಸ್ ತಗೊಳಕ್ ಶುರು ಹಚ್ಚಿದ್ನ ಅಂದ್ರ ಜೀವನದಾಗ ಹೇಳಕ್ ಬರ್ಲಾರ್ದಂಗ ತೆಗಿನಾಗ ಬೀಳ್ಬೇಕಾಕೈತ್ರಿ.
मुझे तेरे जैसे लड़का मिल क्या करे, क्या बात
ಬಾರಿ ಐತಿ ನನ್ನ ನೇಗ್ಲ ಹುಡುಗಿ ನಿನ್ನ ಹೊಲ ನಡ್ಗಿ ಹೊಂಟೈತಲ್ಲ. ಬಾರಿ ಐತಿ ನನ್ನ ನೇಗ್ಲ ಹುಡುಗಿ ನಿನ್ನ ಹೊಲ ನಡ್ಗಿ ಹೊಂಟೈತಲ್ಲ.
ಹತ್ತೈತಿ ತಂಡಿ ಬಿತ್ತು ನಿನ್ನ ಗುಂಡಿ, ಏನು ನಿನ್ನ ಬಿಚ್ಚ ನಿನ್ನ
ಏನ ಹುಡುಗಿ ನಿನ್ನ ಕೆಂಪನಗಲ್ಲ, ಎದೆಯ ಮ್ಯಾಲ ನಿನ್ನ ಪೌಡಿ ಪುಲ್ಲ, ಕೊಡಲೇನ ನಿನ್ನ ತುಡಿಗೆ ಬೆಲ್ಲ. ಏನ ಹುಡುಗಿ ನಿನ್ನ ಕೆಂಪನಗಲ್ಲ, ಎದೆಯ ಮ್ಯಾಲ ನಿನ್ನ ಬೌಡಿ ಪುಲ್ಲ, ಕೊಡಲೇನ ನಿನ್ನ ತುಡಿಗೆ ಬೆಲ್ಲ. ಹಿಂಗ ನೀನು ಜಿಗಬೇಡ ಪೋರಿ, ಜಿಗದಾರ ಬಿಡುತ್ತಿನ ಹೋರಿ. ಹಿಂಗ ನೀನು ಜಿಗಬೇಡ ಪೋರಿ, ಜಿಗದಾರ ಬಿಡುತ್ತಿನ ಹೋರಿ. ತಾಂಡೆದಾಗ ಹರಿತಿನ ನಿಲ್ಸೀರಿ. ಬಾಳ ಬಾಳ ಜಿಗಬೇಡ ಹವ್ವಾರಿ, ನನ್ನ ನಾಜುಕು ನಾರಿ, ಬಾಳ ಬಾಳ ಜಿಗಬೇಡ ಹವ್ವಾರಿ.
ಏನೋ ಮಸರ ತೆಗ್ಗು ದಿನ್ನಿ ಅಂತ ಚಾಲೂ ಮಾಡಿಲ್ಲ ಯಾಕ? ಅದ್ರೊಳಗ ಏನಾಗೈತಿ ಬೆಕ್ಕು ಗುಂಡಿ ಅನ್ನಕ?
ಸಂಗು ಅಲ್ಲ ಸಂಗು, ಕನ್ನಡ ಸಾಲಿ ಬಿಟ್ಟು ಈ ಹೈಸ್ಕೂಲ್ ಸಾಲಿ ಮಾಸ್ತರ್ ಆದ್ಮೇಲೆ ಇವೆಲ್ಲ ಮಾಮೂಲಿ, ಇವೆಲ್ಲ ಮಾಮೂಲಿ.
ಯಾಕ್ರಿ ಅಂತ ಸಮಾಚಾರ ಏನಂತ ನಂಗೆ ಇನ್ನೂ ಗೊತ್ತಿಲ್ಲ, ಅದೇಂತ ಬಾಯ್ ಬಿಡ್ಸ ಹೇಳ್ರಲ್ಲ.
ಸಂಗು, ಹೈಸ್ಕೂಲ್ದಾಗ ಹುಡುಗರ ಹುಡುಗ್ಯಾರ ಮಾತನಾಡುವುದ್ರ ಜೊತೆಗೆ I love you, ಬಿದ್ದೆ ಬಿದ್ದೆ ನಿನ್ನ ಪ್ರೀತಿ ಎತ್ತೆಗಿನಲ್ಲಿ ಅಂತ ಇಲ್ಲಿ ಕೂತಾರಲ್ಲ ಗಂಡು ಹುಡುಗರ, ಅವ್ರು ಹಾಡಿದ್ರ ಆಗ ನೀನಂತ ಹರಿದ ಹುಡುಗ್ಯಾರ ಬಾಬಾರೋ ರಸಿಕ ಅಂತ ಸುರುನ ಹಚ್ಚಾರ ಸಂಗು.
ಹೌದು ಮಾಮು, ಇದೆಲ್ಲಾ ಕ್ಲಾಸ್ ರೂಮ್ನಾಗ ಚಲೋ ಗೊತ್ತೇನ?
ಆ ಸಾಲಿ ಹುಡುಗರ ಸುದ್ದಿ ಈ ರಸ್ತಾದಾಗ ಹೇಳಕ್ ನಿಂತ್ರ ಅಲ್ಲಿ ಕೂತಾರಲ್ಲ ನಮ್ಮ ಮಾವಗಳು ಎದ್ ಬಂದು ಓದಿತಾರ ನನಗ, ಅಷ್ಟ್ ಕೆಟ್ಟ್ಯಾರ ಈ ಸಾಲಿ ಹುಡುಗರ ಹುಡುಗ್ಯಾರ ಅಂತೀನಿ.
ಹೌದು ಹೌದು, ನೀ ಹೇಳೋದೆಲ್ಲ ಕರೇನ. ಅದಕ್ಕ ಇತ್ತಿದ್ಲ ಎಲ್ಲಾ ಹುಡುಗರು ಕ್ಲಾಸ್ ರೂಮ್ ಇರಂಗಿಲ್ಲ, ಬರೀ ಸಿನಿಮಾ ಪಾರ್ಕು ಕುಚು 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 ಮಾಡ್ತಾರ.
ಏ ಹುಡುಗಿ, ಸಿನಿಮಾ ಪಾರ್ಕ್ ಅಂತ ತಿರ್ಗಾಡಿದ್ರ ಪಾಡ ಬಿಡು. ಚೆಲುವಿನ ಚಿತ್ತಾರ ಸಿನಿಮಾದಂಗ ಆ ನಮ್ಮ ಲಂಗಡೋ ಪರಿಚಯ ಆದ ಮಾಡ್ಯಾನ್ಲ, ಆ ತಿರಿ ಆರ ಹತ್ರ ಮಾಡಕ್ ಹೋಗ್ಬೇಡ ನೀನು.
ಹೌದು, ಮೊನ್ನೆ ಹೈಸ್ಕೂಲ್ ಒಂದ್ ಹೊಸ ಸುದ್ದಿ ಬಂತಂತ ಗೊತ್ತೈತಿ ಎಣ್ಣೆ?
ಏ ಹುಡುಗಿ, ಮತ್ತ್ಯಾವ ಹೊಸ ಸುದ್ದಿ ಕೇಳಿದ್ಯಾ ನೀನ?
ಅಯ್ಯೋ, ಅದ ರಾಸಾಯನ ಶಾಸ್ತ್ರ ಹೇಳ್ಕೊಡ್ತಾನಲ್ಲ ಮಾಸ್ತರ, ಅವ ಒಂದ್ ಹುಡುಗನ ಕರ್ಕೊಂಡು ಹೋಗಿ ಒಳಗ್ ಕರ್ಕೊಂಡು ಹೋಗಿ ಗುಸು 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 ಮಾಡಾಕತ್ತಿದ್ರಂತ.
ಹಾ, ಮುಂದೇನೇನ್ ಮಾಡಿದ್ರ?
ಅಯ್ಯೋ, ಅದ ರೀ ಕ್ಲಾಸ್ ರೂಮ್ ನಿಂತ್ಕೊಂಡು ಗುಸು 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 ಮಾತಾಡಕತ್ತಿರಂತ. ಎಲ್ಲಾರು ಏನ್ ಮಾಡ್ತಾರ ಅದನ್ನ ಮಾಡಾಕತ್ತಿದ್ರಂತ.
ಏ ಹುಡುಗಿ, ಅವ್ರು ಮಾಡುದ ನೀ ಹೆಂಗ್ ನೋಡಿದೆ? ನೀ ಹೆಂಗ್ ನೋಡಿದೆ?
ಭಯ ಹುಳ ಬಿಳಿ ಅಂತ ಎಲ್ಲ ನೋಡಕ್ ಹೋಗ್ತಾರನ? ನಾನ್ ನೋಡಕ್ ಹೋಗಿಲ್ಲ, ಮೈನ್ ಟಿವಿನಾಗ ತೋರ್ಸಾಕತ್ತಿದ್ರು, ಅವಾಗ ನೋಡಿದ್ ನಾನು.
ಹೌದಾ?
ಟಿವಿನಾಗ ತೋರ್ಸಾಕತ್ತಿದ್ರು, ಅವಾಗ ನೋಡಿದ್ ನಾನು. ಅಲ್ಲಿ ಮಟ್ಟ ನಂಗೂ ಗೊತ್ತಿದ್ದಿಲ್ಲ.
ಟಿವಿ ನೈನ್ದೊಳಗ್ ಪ್ರಸಾರ ಆಗಿತ್ತ? ಹೋಗ್ಲಿ ಬಿಡು ಸಂಗು, ಅವ್ರು ಮಾಡಿದ್ದು ಅವ್ರು ಉಣ್ತಾರ, ಇರ್ಲಿ. ಮೊನ್ನೆ ನಾನ್ ನಿನಗೆ ಹೇಳಿದ್ನಲ್ಲ, ಏನ್ ಮಾಡಿದ್ದಿ?
ಏನ್ ಹೇಳಿದ್ದು ಮಾಸ್ತರ, ನನಗ ನೆನಪಿಲ್ಲ, ಏನದು?
ಏ ಸಂಗು, ನೀ ಹೈಸ್ಕೂಲಿಗ ಅಡ್ಗಿ ಮಾಡಾಕ್ ಬರುವಾಗ ಅಡ್ಗಿ ಕೋಣೆಗ್ ನಳದಾಗ ನೀರ್ ಹಿಡಿಯುವಾಗ ನಾನ್ ನಿನಗ್ ಲವ್ ಚೀಟಿ ಕೊಟ್ಟಿದ್ನಲ್ಲ, ಅದ ಸುದ್ದಿ ಹುಡುಗಿ.
ಅಯ್ಯೋ, ಅದೆಲ್ಲ ನಂಗ್ ನೆನಪೈತಿ. ನಾ ನೋಡಿದ್ರ ಅಡಿಗೆ ಮಾಡಕ್ಕಿ, ನೀ ನೋಡಿದ್ರ ಮಾಸ್ತರ.
ಯಾಕ ಸಂಗು, ಸಾಲು ಮಾಸ್ತರ ಅಡ್ಗಿ ಮಾಡವನ ಏನು ಮಾಡಬಾರ್ದಂತ ನಮ್ ಪ್ರಭು ಮಾವ ಏನಾರ ರೂಲ್ಸ್ ಮಾಡ್ಯಾನ ಮತ್ತ?
ಇಲ್ಲ ಇಲ್ಲ, ಎಲ್ಲ ಮಾಡಂತ ರೂಲ್ಸ್ ಐತಿ. ಆದ್ರ ನಿಮ್ ಟೀಚರ್ ಸ್ಟಾಪ್ನರ್ ಏನ್ರ ತಿಳ್ಕೊಂತಾರೇನೋ ಅಂತ ಭಯ.
ಹೌದಾ? ಏ ಹುಡುಗಿ, ತಿಳ್ಕೊಂಡ್ರ ಯಾಕೆ ತಿಳ್ಕೊಳ್ದ ಬಿಡ. ಕಾಮಕ್ಕ ಕಣ್ಣಿಲ್ಲ, ಪ್ರೀತಿಗೆ ಆಸ್ತಿ ಅಂತ ಬೇಕಾಗಿಲ್ಲ ಅಂತ.
ಆದ್ರೂ
ಸಂಗು ದೂರದಿಂದ ಓಡಿತ ಬಂದು ಸ್ವಾತಿ ಮುತ್ತಿನ ಮಳೆಯ ಹನಿಯಂತೆ ಮುತ್ತಿನ ಪ್ರೇಮದ ಹನಿ ಸುರಿಸಬಾರಿ ನನ್ನ ಹೃದಯದ ಮೇಲೆ.
ಹಾ ಕೊಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಸಿಕ್ಕಾಪಟ್ಟಿ ಎಲ್ಲಿ ಬೇಕಲ್ಲಿ ಮಾಡಿ ರೇಟ್ ಕೆಡಿಸ್ಕೋಬೇಡ.
ಎದರ್ ರೇಟ ಹುಡುಗಿ?
ಅಯ್ಯೋ, ಅದ ನಿನ್ನ ಗೌರವದ ರೇಟು.
ಹೌದಾ ಹುಡುಗಿ, ಹಂಗಾರ ಹೋಗಿಲ್ಲ.
ಏನ?